ಅಂದಹಾಗೆ ದರ್ಶನ್ ಅವರ ಲೈಫಲ್ಲಿ ಮತ್ತೊಂದು ಪಾಸಿಟಿವ್ ಸುದ್ದಿ ಅಂತ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ದರ್ಶನ್ ಅವರು ಸೇರಿದಂತೆ ಇನ್ನಿತರ ಏಳು ಮಂದಿಗಳು ರೆಗ್ಯುಲರ್ ಬೇಲನ್ನು ಪಡ್ಕೊಂಡ್ರು. ಅದ್ರ ಮೇಲೆ ಎಲ್ಲರೂ ಕೂಡ ಇವಾಗ ಹೊರಗೆ ಬಂದಿದ್ದಾರೆ, ಎಲ್ಲರೂ ಕೂಡ ಇವಾಗ ಹೊರಗಿದ್ದಾರೆ. ಸೊ ಈಗಿರಬೇಕಾದ್ರೆ ದರ್ಶನ್ ಅವರು ಹಾಸ್ಪಿಟಲಲ್ಲಿದ್ದರು, ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದರು. ಅದಾದಮೇಲೆ ಮತ್ತೆ ಅವ್ರ ಮನೆಗೆ ಹೋಗಿದ್ದಾರೆ. ಬೇಲ್ ಕೊಡಬೇಕಾದ್ರೆ ಒಂದು ರಿಸ್ಟ್ರಿಕ್ಷನ್ ಇತ್ತು, ಏನು ಅಂದರೆ ಬೆಂಗಳೂರು ಬಿಟ್ಟು ಎಲ್ಲೂ ಹೊರಗೆ ಹೋಗಂಗಿಲ್ಲ ಅಂತ. ಹೋಗೋದಿತ್ತು ಅಂತಂದರೆ ಪರ್ಮಿಷನ್ ತೊಗೋಬೇಕು, ಅದು ಕರೆಕ್ಟಾಗಿರೋ ರೀಸನ್ ಕೊಟ್ಟರೆ ಅಷ್ಟೇ ಅವರೂ ಕೋರ್ಟಿಂದ ಪರ್ಮಿಷನ್ ಸಿಗ್ತಾ ಇತ್ತು. ಹೀಗಿರಬೇಕಾದ್ರೆ ದರ್ಶನ್ ಅವರು ಮೈಸೂರಿಗೆ ಹೋಗಲಿಕ್ಕೆ ಬೆಂಗಳೂರಿನಲ್ಲಿರುವಂತಹ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ನಮ್ಮ ತಾಯಿಗೆ ಕ್ಯಾನ್ಸರ್ ಇದೆ, ಹಾಗಾಗಿ ಅವರನ್ನು ನೋಡಬೇಕು, ಮತ್ತು ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಒಂದಷ್ಟು ಸಲಹೆ ಕೂಡ ಪಡಿಬೇಕು, ಅದ್ರ ಜೊತೆಗೆ ಫಾರ್ಮ್ ಹೌಸಲ್ಲಿ ಪ್ರಾಣಿಗಳನ್ನ ನೋಡಬೇಕು ಅಂತ ಹೇಳಿ ಅರ್ಜಿ ಹಾಕಿದ್ರು. ಇದೀಗ ದರ್ಶನ್ ಅವ್ರಿಗೆ ಡಿಸೆಂಬರ್ ಇಪ್ಪತ್ತನೇ ತಾರೀಕಿಂದ ಜನವರಿ ಐದನೇ ತಾರೀಕುವರೆಗೂ ಮೈಸೂರಿಗೆ ತೆರಳಲಿಕ್ಕೆ ಅನುಮತಿಯನ್ನು ಕೊಟ್ಟಿದೆ. ಆ್ಯಕ್ಚುಲಿ ದರ್ಶನ್ ಅವರು ನಾಲ್ಕು ವಾರ ಅನುಮತಿ ಕೇಳಿದ್ರಂತೆ, ಅದರಲ್ಲಿ ಎರಡು ವಾರ ಮಾತ್ರ ಮೈಸೂರಿಗೆ ಹೋಗಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗಿರುವಂತಹದ್ದು. ಮತ್ತೊಂದು ಕಡೆ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನು ಕಿಡ್ನಾಪ್ ಮಾಡಿ ಕರ್ಕೊಬಂದಿದ್ದಂತಹ ಜಗದೀಶ್ ಮತ್ತು ಅನುಕುಮಾರ್ ಇದೀಗ ಅವರ ತವರೂರಾದಂತಹ ಚಿತ್ರದುರ್ಗಕ್ಕೆ ತೆರಳಿದ್ದಾರೆ. ಮತ್ತೊಂದು ಕಡೆ ಈಗ ಇವ್ರಿಗೆಲ್ಲರಿಗೂ ಜಾಮೀನು ಸಿಕ್ಕಿದೆ. ಸೊ ಪೊಲೀಸ್ ಅಧಿಕಾರಿಗಳು ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ಲಿಕ್ಕೆ ಸಜ್ಜಾಗಿದ್ದಾರೆ, ಹೇಗಾದರೂ ಮಾಡಿ ಬೇಲ್ನ ಕ್ಯಾನ್ಸಲ್ ಮಾಡಬೇಕು ಅಂತ. ಅದರ ಪ್ರಯತ್ನ ಕೂಡ ಮತ್ತೊಂದು ಕಡೆ ನಡೀತಾ ಇದೆ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರಿಗೆ ಏನು ಇಷ್ಟ ಅಂದರೆ, ಸ್ವಲ್ಪ ದಿನ ಬೆಂಗಳೂರಲ್ಲಿ ಇರ್ತಿದ್ರೆ ಜಾಸ್ತಿ ಅವರು ಮೈಸೂರಲ್ಲೇ ಸ್ಪೆಂಡ್ ಮಾಡ್ತಾಯಿದ್ರು ಅವ್ರ ಫಾರ್ಮ್ ಹೌಸಲ್ಲಿ. ಸೊ ಇವಾಗ ಆಬ್ವಿಯಸ್ಲಿ ಅವ್ರಿಗೆ ಪರ್ಮಿಷನ್ ಸಿಕ್ಕಿರೋದ್ರಿಂದ ಮೈಸೂರು ಫಾರ್ಮ್ ಹೌಸ್ಗೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಬಹುಶಃ ನನಗೆ ಗೊತ್ತಿರೋ ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಅಂತ ಅನಿಸುತ್ತೆ. ಯಾವಾಗ ನೋಡಿದ್ರು ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ರು. ಸೊ ಆಲ್ಮೋಸ್ಟ್ ಸೆವೆನ್ ಮಂತ್ಸಿಂದ ಅವ್ರು ಹೋಗಿಲ್ಲ, ಹಾಗಾಗಿ ಬಹುಶಃ ಫಸ್ಟ್ ಅವ್ರು ಅಲ್ಲಿಗೆ ಹೋಗ್ತಾರೆ ಅಂತ ಅನಿಸುತ್ತೆ. ಆಮೇಲೆ ಇವುಗಳ ಮಧ್ಯೆ ಒಂದು ಪತ್ರಿಕೆ ಒಂದು ವಿಚಾರನ ವರದಿ ಮಾಡಿತ್ತು, ದರ್ಶನ್ ಅವ್ರದ್ದು ಡೆವಿಲ್ ಮೂವಿಗೆ ಸಂಬಂಧಪಟ್ಟಂತೆ. ಫೆಬ್ರವರಿಲೇನೋ ದರ್ಶನ್ ಅವರು ಮತ್ತೆ ಶೂಟಿಂಗಲ್ಲಿ ಪಾಲ್ಗೊಳ್ತಾರೆ ಅನ್ನೋ ಸುದ್ದಿ. ಸೊ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಕಾಲನೇ ಉತ್ತರ ಕೊಡುತ್ತೆ. ಸೊ ಇವಾಗ ಹೊರಗೆ ಬಂದಿರೋದ್ರಿಂದ ಒಂದು ಅವ್ರ ಹೆಲ್ತನ್ನ ಸರಿ ಮಾಡ್ಕೋಬೇಕು, ಮತ್ತು ಅವ್ರ ಫಿಸಿಕ್ಸ್ ಸರಿ ಮಾಡ್ಕೋಬೇಕು, ವರ್ಕೌಟ್ ಮಾಡಬೇಕು. ಸೊ ಇವೆಲ್ಲವೂ ಇದೆ, ಅದಕ್ಕೆ ಅದರದ್ದೇ ಆದಂತಹ ಸಮಯ ತಗೊಳುತ್ತೆ. ಆಮೇಲೆ ಇನ್ನೊಂದು ಸುದ್ದಿನ ಆ್ಯಡ್ ಮಾಡಿದರು ಅದ್ರ ಜೊತೆಗೆ, ಏನು ಅಂದರೆ ಈ ಬಾರಿ ದರ್ಶನ್ ಅವರು ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ವಂತೆ ಅಂತ. ಸೊ ಗೊತ್ತಿಲ್ಲ, ಅದಕ್ಕೂ ಕೂಡ ಸಮಯ ಉತ್ತರ ಕೊಡುತ್ತೆ. ಮೂವಿದಾಗಿರಲಿ, ಅವ್ರ ಬರ್ಡೇದಾಗಿರಲಿ, ಅಥವಾ ಅವ್ರು ಮೈಸೂರಿಗೆ ಬರೋದಾಗಿರಲಿ, ಯಾವ ವಿಚಾರನೂ ಬಚ್ಚಿಡೋಕ್ಕಾಗಲ್ಲ. ಎಲ್ಲ ಕಡೆ ಫ್ಯಾನ್ಸ್ ಇರ್ತಾರೆ. ಸೊ ಅವ್ರನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಶೂಟ್ ಮಾಡಿ ಅದಕ್ಕೆ ರಿಲೇಟೆಡ್ ಆಗ್ತಾ ಇರ್ತಾರೆ. ಸೊ ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.